ದೆವ್ವ ಅದಾವು ಅದ ಅದಾವ ಅಂತ ಹೇಳ್ತಾರ.
ಹ್ಞೂ ರೀ.
ಈಗ ಅದ್ರ ಬಗ್ಗೆ ನಿಮಗ್ ಏನ ಅನುಭವಗಳಾಗ್ಯಾವಂತ?
ನಮಗೆ ಭೇಟಿ ಆಗಿಲ್ಲ ರೀ ಅದು.
ಹ್ಮ್ ಹಾ ಹಾ
ಹಾಗೆ ಹೆದರ್ಸತ್ತೆ ರೀ. ಎರಡು ಬೇರೆ ಹತ್ರ ಹೆದರ್ಸಕ.
ಹಾ
ಅಲ್ಲೇ ದ್ಯಾಮಮ್ಮ ಜಾತ್ರೆ ಐತ್ರಿ ಬಮ್ಮ ಇದ್ರ ಹನುಮಸಾಗರದಾಗ ರೀ. ಮಗಳು ಕರ್ಸಿದ್ಲು, ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಸರಿನೂ ಹಂಗಾಗಿತ್ತು ರೀ. ನಮ್ಮ ಮರೆ ನಾವು ಹೋಗಿದ್ವಿ ಈಗ ಹನ್ನೆರಡು ಗಂಟೆಗೆ ಬರೋ ಮುಂದೆ ರಾತ್ರಿ.
ಹಾ
ಅದು ಹಿಂದೆ ಬೆನ್ನು ಹತ್ತಿತ್ತು ರೀ, ಹಾಂ ಹಾಂ ಅಂತೇಳಿ.
ಹ್ಮ್
ಮೊನ್ನೆ ಹೋಗೋ ಮುಂದೂ ಮೊಮ್ಮಗನ ಗಾಡಿ ಮ್ಯಾಗ ಕುಂತಿದ್ರೆ ಅವ ಏನು ಬೇ ಅಮ್ಮ ಏನು ಬೇ ಅಮ್ಮ ಅಂದು, ಏನಿಲ್ಲ ನಡಿಯಲ್ಲ ಸುಮ್ಮನೆ ಹುಡ್ಕೊಂಡು ನಡಿ ಅಂತ ಇವ್ರು ಹೆದರ್ತಾರಂತ ನಾ ಹೇಳಿಲ್ಲ ರೀ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗೆ ಬಂದು ಹಿಂದೆ ಬಂದು ಹಾಂ ಹಾಂ ಅಂತ ಮಾಡ್ತೀವಿ. ಕಾಲ ಚಪ್ಪಲ್ ಅದನ್ನ ತೊಗೊಂಡು ಹೊಡೆದು ಬಿಡ್ಲೇನು ಹೊಕ್ಕಿದೆ ಅಂದ್ರೆ ಅಲ್ಲಿಗೆ ಗಪ್ಪಾತ್ರಿ.
ಹ್ಮ್ ಹ್ಮ್
ಮುಂದ್ಕತ್ ಹೋಗೋಣ ಗಪ್ಪಾಗ್ಬಿಡ್ತು. ಆ ಹೊಲ ದಾಟಿ ಮುಂದಕ್ಕೆ ಹೋಗುತ್ಲೇನ.
ಓಹೋ ಓಹೋ ಹೋ ಎಷ್ಟು ಗಂಟೆ ಎಷ್ಟು ಗಂಟೆ ಕರೆದೆ?
ಏನು ರೀ, ಹತ್ತು ಗಂಟೆಗೆ ನೋಡ್ರಿ.
ರಾತ್ರಿ ಹತ್ತು ಗಂಟೆ.
ಹ್ಞೂ, ರಾತ್ರಿ ಹತ್ತು ಗಂಟೆಗೆ ಏನು ರೀ.
ಹ್ಮ್ ಹ್ಮ್ ಹಿಂಗೆ ಎಷ್ಟು ಸರಿ ಅನುಭವ ಆಗೈತಿ ನಿಮ್ಗೆ?
ಎರಡು ಸಲ ಆಗೈತೆ ನೋಡ್ರಿ.
ಎರಡು ಸರಿ ಹಿಂಗ ಸೇಮ್ ಅದ ಸ್ಥಳದಾಗ?
ಎರಡು ಸರಿ. ಹ್ಞೂ ರೀ, ಎಲ್ಲ ಅದ ಜಾಗದಾಗ ನರಸಾಪುರದ ಏರಿಯಾಗ ನೋಡ್ರಿ.
ಹಾ, ಅದ ಜಾಗದಾಗ. ಹ್ಮ್ ಈಗ ಅಲ್ಲಿ ಅಲ್ಲಿ ಆತ್ರಿ.
ಏನು ರೀ,
ಈಗ ಮತ್ತೆ ಯಾವ ನಿಮ್ಮ ಊರ್ ಕಡೆ ಅತ್ತಾಗ ಯಾವ ಕಡೆ ಏನು ಒಟ್ಟ ಒಮ್ಮೆ ಒಮ್ಮೆ ಆಗಿಲ್ಲ ಅನುಭವ ಆಗಿಲ್ಲ?
ಮತ್ತು ಮತ್ತು ಒಮ್ಮೆ ಆಗಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಏನು ರೀ, ನಮ್ಮ ತಾಯಾರು ಮೇಯ್ಗೆ ಹೋಗಿದ್ರೆ ಅಳಗುಂಡ್ಯಾಗ.
ಹ್ಮ್ ಅಳಗುಂಡೆ. ಹ್ಮ್
ಹ್ಞೂ ರೀ, ಮೇಯ್ಗೆ ಹೋದ್ನಪ್ಪ ಅಂದ್ರೆ ಅದು ಮಣ್ಣಿ ಅಂತ ಸತ್ತದ್ರಿ, ಎಂಟು ದಿನ ಆಗಿತ್ತಂತ್ರಿ ಸತ್ತು. ನಮ್ಮವ್ವ ಮೇಯ್ಗೆ ಹೋಗ್ಯಾಳ್ರಿ.
ಹ್ಮ್
ಅದು ಹಾಡ್ಯಾಡ್ಕೊಂಡು ಹಾಡ್ಯಾಡ್ಕೊಂಡು ಅಳ್ತಿತ್ತಂತ್ರಿ ಅದು.
ಹ್ಮ್
ಅತ್ನಪ್ಪ ಅಂದ್ರೆ ಚೆನ್ನವ್ವ ಮನೆ ಸತ್ತಾಳ, ಯಾಕೆ ಚೆನ್ನವ್ವ ಅಂತೇಳಿ ಮಾತಾಡ್ಸ್ಕೊಂತ ನಮ್ಮವ್ವ ಹೋಗ್ಯಾಳ್ರಿ.
ಹ್ಮ್ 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 ಹ್ಮ್
ಆಕೆ ಹೋತ್ಲಿ ಯಾಕೆ ಚೆನ್ನವ್ವ ಅಂತಲೇ ಗಪ್ಪ ಆಗ್ಬಿಡ್ತಂತ್ರಿ.
ಅಬ್ಬಬ್ಬ.
ಮತ್ತೆ ಮುಂದಕ್ಕೆ ಬರ್ತದೆ, ಮತ್ತೆ ಹಾಡ್ಯಾಡ್ಕೊಂಡು ಅಲ್ಲೇ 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 ಇದು ದೆವ್ವ ಇದು ಅಂತಂದು ನಮ್ಮವ್ವ ಸುಮ್ಮನೆ ಇಟ್ಟು ಮೇವು ಮಾಡ್ಕೊಂಡು ಬಂದ್ಬಿಟ್ಟಾಳ್ರಿ ಮನೆಗೆ.
ಹ್ಮ್ ಹಗಲೇ ರೀ?
ಆಗಲಿ ರೀ, ಮಧ್ಯಾಹ್ನ ಟೈಮ್ ನೋಡ್ರಿ, ಮೂರು ಗಂಟೆಗೆ.
ಮಧ್ಯಾಹ್ನ ಟೈಮ್ ಹ್ಮ್ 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 ಹ್ಮ್
ಏನು ರೀ, ನಮ್ಮವ್ರಿಗೆ ಹಂಗಾಗಿತ್ರೆ. ಮಗಳು ಇಲ್ಲಿ ಬಂದಿದ್ರು, ಹಿರಿಯ ಮಗಳು ಇಲ್ಲಿ ಮುಕ್ಕೊಂಡಿದ್ಲು ಕಟ್ಟಿ ಮೇಲೆ.
ಹ್ಮ್ ಹ್ಮ್
ಮುಕ್ಕೊಂಡಪ್ಪ ಅಂದ್ರೆ ಆಕಿಗೆ ಏನು ಯಾವ ಅಷ್ಟು ದೇವ್ ಕೂಡಿ ನಾಲ್ಕೈದು ದೇವ್ ಕೂಡಿ ಎಳ್ಕೊಂಡು ಹೋಗಾಕತ್ತಿದ್ವು ಅಂತ್ರಿ ಹಿರಿಯ ಮಗಳ.
ಅಬ್ಬಬ್ಬ, ಅನುಭವ ಆಕೆ ಆಗಿದ್ದ ಅನುಭವ ಇದು.
ಹ್ಞೂ, ಆಕಿ ಇಲ್ಲಿ ಇಲ್ಲೇ ನಮ್ಮ ಕಟ್ಟಿ ಮ್ಯಾಗ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇವತ್ತಿಗೆ ಬಂದ್ರೆ ನಿಮ್ಮ ನಿಮ್ಮ ಕಟ್ಟಿ ಮ್ಯಾಗ ಮುಕ್ಕೊಳೋದಲ್ಲವ ನಾನು ಅಂತಳ್ರಿ ಆಕಿ. ಹೆದರ್ ಬಿಟ್ಟಾರ. ಆಕಿಗೆ ಆಡ್ ಬೇರೆ ಗಂಟು ಬಿದ್ದೈತ್ರಿ ಇಲ್ಲಿ ಕಟ್ಟಿ ಮುಕ್ಕೊಂಡು ಅನ್ಬೇಕಾಗಿತ್ತು ಆಕಿಗೆ.
ಹಾ ಹಾ ಅಂದ್ರೆ ಆ ತರ ಅನುಭವ ಆಗ್ಯಾವ ಅಂದಂಗ. ಹ್ಮ್ ಹ್ಮ್
ಒಲ್ಲೆವ್ವ ನಿಮ್ಮ ಕಟ್ಟಿ ಮ್ಯಾಗ ಮುಕ್ಕೊಳಕ್ ನಾ ಒಳಗ ಮುಕ್ಕೊಂತೀನಿ ಅಂತ ಒಳಗ ಮುಕ್ಕೊಂಡು ಹೋಗ್ಕಳ್ರಿ ಆಕಿ. ಹೆದರ್ ಬಿಟ್ಟಾಳ ನೋಡ್ರಿ. ಏನು ಆತು ನಮ್ಮ ಭಾಗ್ಯ ನಮ್ಗೆ ಏನೇನು ಮಾಡಿಲ್ಲ ನಮ್ಮ ಊರಾಗ.
ಹ್ಮ್ ಹ್ಮ್
ನಮ್ಮ ಊರಾಗ ಒಂದು ಪಾಯ್ಖಾನೆ ಆಗ್ಬೇಕ್ರಿ, ಒಂದು ದವಾಖಾನೆ ಆಗ್ಬೇಕು, ಹಿಂಗೆ ಬರ್ಬೇಕು ನೋಡ್ರಿ.
ಹ್ಮ್ ಹ್ಮ್ ಏನ್ ಸಮಸ್ಯೆ ಐತ್ರಿ?
ಭಾಳ ಕನಿಷ್ಠ ಕನಿಷ್ಠ ಭಾಳ ಆಗೈತ್ರಿ.
ಏನ್ ಸಮಸ್ಯೆ ಐತ್ರಿ ನಿಮ್ ಊರಾಗ?
ಬರೇ ಹುಡ್ಗ್ರ ಮೇಲೆ ಹಿರೇತನ, ಹಿರಿಯರು ಯಾರು ಒಬ್ರು ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಏನ್ರಿ, ಹಿಂಗಾಗಿ ನಿನ್ನ ಮೇಲೆ ನಾನು, ನಮ್ಮ ಮೇಲೆ ಹೀಗಾಗಿ ಹಾಕ್ಕೊಂತ ಅವನ್ನ ಅವ ಮಾಡ್ತಾರೆ, ಅವಾಗ ನಾವು ಮಾಡ್ತಾರೆ ನಮಗೆ ಅಂತೇಳಿ ಹೀಗೆ ಹೊಂಟು ಬಿಟ್ಟೈತ್ರಿ ಊರು.
ಹ್ಮ್ ಈಗ ನಿಮ್ ಊರಾಗ ಏನ್ ಸಮಸ್ಯೆ ಅದಾವ? ಏನ್ ಏನ್ ಸಮಸ್ಯೆ ಐತಂತ?
ಏನು ಸಮಸ್ಯೆ ಇಲ್ರಿ, ಹಂಗೆ ನಮ್ಮ ಮೇಲೆ ಬಂದು ವರ್ಮ ಮಾಡ್ತಾರೆ.
ಅಲ್ಲ ಆತ ಅದು ಬಿಡ್ರಿ.
ಹ್ಞೂ,
ಈಗ ನೀರ್ ಹೆಂಗೈತ್ರಿ ನಿಮ್ ಊರಾಗ? ನೀರ್ ಕುಡಿಯಾಕ ದಿನ?
ನೀರ ಕುಡಿಯೋಕೆ ಕಡಿಮೆ ಆಗೈತ್ರಿ ನಮಗೆ.
ಹಾ ಹಾ ದಿನ ಬರ್ತಾವ ಇಲ್ರಿ?
ನೀರ ಇಲ್ರಿ, ದಿನ ಇಲ್ರಿ. ಎರಡು ದಿನಕ್ಕೆ ಮೂರು ದಿನಕ್ಕೆ ಬರ್ತಾವೆ.
ಹ್ಮ್ ಅಲ್ಲ, ಮೂರ್ ದಿನಕ್ಕರ ಫುಲ್ ಬರ್ತಾವಲ್ರಿ?
ಫುಲ್ ಅಂದ್ರು ತಾಸ್ನ್ಯಾಗ ಬರ್ತಾವ್ರಿ, ಮತ್ತೆ ಬರ್ತಾವೆ ಗಪ್ ಆಕ್ಕಾವ.
ಹಾ ಹಾ ಅಂದ್ರ ಪೂರ್ತಿ ಮನೆ ಸಾಲಂಗಿಲ್ಲ ಅಂದಂಗ.
ನೀರಿಂದ ಸಮಸ್ಯೆ ಆಗೈತೆ ನೋಡ್ರಿ. ಸಾಲಾಗಿಲ್ರಿ ನೀರು.
ಹಾ
ಒಂದು ನಾಲ್ಕು ಕೊಡಕ್ಕೆ ತುರತ್ಲೇನ ಗಪ್ಪಾಗಿ ಬಿಡುತ್ತೆ.
ಹ್ಮ್ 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 ಹ್ಮ್
ಏನು ರೀ, ಅದಕ್ಕೆ ಹಿಂಗಾಗಿ ಭಾಳ ಸಮಸ್ಯೆ.
ಈಗ ಹೊಲಕ್ ಹೋಗಾಕ ರಸ್ತಾ ಪಸ್ತಾ ಹೆಂಗ ಅದಾವ? ಚಲೋ ಅದಾವ?
ನಮ್ಮ ಹೊಲಕ್ಕೆ ಹೋಗಾಕ ರಸ್ತೆ ಚಲೋ ಐತ್ರಿ.
ಹಾ ಹಾ ಹ್ಮ್ ಹಾ ಉಳ್ಕೆದೇನ್ ಸಮಸ್ಯೆ ಇಲ್ಲ?
ಏನು ರೀ, ಬೇಷ್ ಐತ್ರಿ. ಏನು ರೀ, ಇಲ್ರಿ ಸಮಸ್ಯೆ ಇಲ್ಲ.
ಹ್ಮ್
ರಸ್ತೆ ಚಿಂತೆ ಇಲ್ರಿ, ಬೇಷ್ ಐತಿ.
ಹಾನ್ ಹಾನ್ ಈಗ ನೀರಿಂದ ಒಂದೇ ಸಮಸ್ಯೆ.
ಏನು ರೀ, ನೀರಿಂದ ಒಂದು ಸಮಸ್ಯೆ ರೀ ನಮ್ಮ.
ಈಗ ನೀರು ಮತ್ತೆ ಇಲ್ಲಾರ್ದಾಗ ಹೆಂಗ್ ಮಾಡ್ತೀರಿ?
ಅಲ್ಲಿ ಕತ್ರಿಗೆ ಹೋಗಿ, ಇಲ್ಲ ವಾರಿಕೆಯಲ್ಲಿ ಕೇಬಿಗೆ ಹೋಕ್ಕಿವ್ರಿ, ಇಲ್ಲ ಕತ್ರಿಗೆ ಹೋಕ್ಕಿವಿ, ಹೋಗಿ ತುಂಬ್ಕೊಂಬರ್ತಾವ್ರಿ ಹುಡ್ರು.
ಹ್ಮ್ ಹ್ಮ್ ಹ್ಮ್
ಕೆಟ್ಟ ಬಿಸಿಲು ಅನ್ನಂಗಿಲ್ಲ, ನೆರಳು ಅನ್ನಂಗಿಲ್ಲ, ಹೋಗಿ ತೊಗೊಂಬರ್ತಾವ್ರಿ ನೀರು.
ಹಾ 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 ಓಹೋ.
ಏನು ರೀ
ಈಗ ಒಂದ್ ನೀರಿನ ಸಮಸ್ಯೆ ಹೋಗ್ಬೇಕಂದ್ರ ಏನ್ ಮಾಡ್ಬೇಕಂತ ಅನ್ಕೊಂಡಿರಿ ನೀವು? ಏನ್ ಮಾಡ್ಬೇಕಂತೀರಿ ಅಂತ?
ಸರ್ಕಾರದವ್ರಿಗೆ ಹೇಳ್ಬೇಕು ರೀ.
ಅಲ್ಲ ಅಲ್ಲ, ಅದೇ ಏನ್ ಮಾಡ್ಬೇಕು ಅವ್ರು? ಏನ್ ಪ್ರತಿ ನೀರ್ ಹೆಚ್ಚಿಗೆ ಬಿಡ್ಬೇಕು ಅಥವಾ ಇನ್ನೊಂದ್ ಟ್ಯಾಂಕರ್ ಹಾಕ್ಬೇಕು?
ಇನ್ನೊಂದು ಟ್ಯಾಂಕರ್ ಮಾಡ್ಬೇಕು ರೀ.
ಹಾ ಹಾ
ಒಗ್ಯಾಕ ರೀ, ದನಕ್ಕೆ ನೀರು ಕುಡ್ಸಾಕ ಭಾಳ ಸಮಸ್ಯೆ ಆಗೈತೆ ರೀ.
ಹ್ಮ್ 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 ಹ್ಮ್
ಏನು ರೀ ಅದ ಸಮಸ್ಯೆ ನೋಡಿರಿ ನೀರಿಂದು. ಎಲ್ಲ ಊರ ಕಡೆಗೆ ಆಗ್ಯಾವ ರೀ, ಟ್ಯಾಂಕ್ ಆಗ್ಯಾವು, ನೀರು ಕುಡ್ಸಕ್ಕೆ ದನಕರಿಗೆ ಒಗ್ಯಾಕ ಎಲ್ಲ ಆಗ್ಯಾರ.
ಹ್ಮ್ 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 ಹ್ಮ್
ನಮ್ಮ ಊರಾಗ ಒಟ್ಟು ಏನೂ ಆಗಿಲ್ಲ ರೀ.
ಹ್ಮ್ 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 ಈಗ ಒಂದ ನೀರಿನ ಟ್ಯಾಂಕ್ ಐತಿ ನಿಮ್ ಊರಾಗ ಅಂತ ಏನೈತಿ?
ಏನು ರೀ ಒಂದೇ ಐತ್ರಿ, ಒಂದೇ ಅಂದ್ರೆ ಅಲ್ಲಿ ಕತ್ರೆಗೆ ಐತ್ರಿ ಅದು.
ಹಾ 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 ಊರೊಳಗ ಯಾವ ನೀರಿನ ಟ್ಯಾಂಕ್ಗಳಿಲ್ಲ?
ನಮ್ಮ ಊರಾಗ ಸನಿಯಕ್ಕೆ ಇಲ್ರಿ, ಹತ್ತಕ್ಕೆ ಇಲ್ರಿ, ನೀರಿನ ಟ್ಯಾಂಕ್ ಇಲ್ಲ ಇಲ್ರಿ ಇಲ್ಲಿ.
ಹ್ಮ್ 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 ಓಕೆ.
ಏನು ರೀ
ಇನ್ನ ಎಲ್ಲ ಪೈಖಾನಿ ಗೀಖಾನಿ ಎಲ್ಲ ವ್ಯವಸ್ಥೆ ಹೆಂಗೈತ್ರಿ? ಮನಿಗ್ ಮನೆ ಮಾಡಿಕೊಟ್ಟಾರು ಹೆಂಗೈತಿ?
ಪಾಯ್ಖಾನೆ ಇಲ್ಲ ರೀ, ತೆಗ್ದು ಬಿಟ್ಟಿರಿ ಪಾಯ್ಖಾನೆ ಹೋದ್ರು ಆಗಲೇ.
ಹ್ಮ್ ಹ್ಮ್ ಹ್ಮ್
ಏನು ರೀ ಅವಾಗ ಮೋದಿ ಮಾಡಿದ್ರೆ ಅವು ಹೋಗ್ಬಿಟ್ಟು ಈಗ ಅವ್ನು ಮತ್ತೆ ಹೊಳ್ಳಿ ಬಿಚ್ಚಿ ಬಿಚ್ಚಿ ಮನೆ ಕಟ್ತಾರೆ, ಹೂ ಮುಚ್ಚಿ ಬಿಟ್ರು ನೋಡಿರಿ.
ಹ್ಮ್.